ರೈಲ್ವೆ ಪರೀಕ್ಷೆಯಲ್ಲಿ ನಿಷೇಧಿಸಿದಂತೆ ವೈದ್ಯಕೀಯ ಪ್ರವೇಶಕ್ಕೆ ರಾಷ್ಟ್ರೀಯ ಪರೀಕ್ಷಾ ಮಂಡಳಿಯಿಂದ ಜರುಗಲಿರುವ ಅರ್ಹತೆ ಮತ್ತು ಪ್ರವೇಶ ಪರೀಕ್ಷೆಗೆ ಬಳೆ, ಮೂಗುತಿ, ಓಲೆ, ಕಾಲುಗಜ್ಜೆ ಮುಂತಾದವುಗಳನ್ನು ನಿಷೇಧಿಸಿರುವುದರಿಂದ ಪರೀಕ್ಷಾ ಭದ್ರತೆಗೆ ಸಂಬಂಧಿಸಿದ ಏಕರೂಪ ರಾಷ್ಟ್ರೀಯ ಭದ್ರತಾ ನೀತಿ ಜಾರಿಗೆ ಸಾಮಾಜಿಕ ಹೋರಾಟಗಾರ ರವೀಂದ್ರ ನಾಯ್ಕ್ ಕೇಂದ್ರ ಸರ್ಕಾರವನ್ನು ಆಗ್ರಹಿಸಿದ್ದಾರೆ.
ರೈಲ್ವೆ ಪರೀಕ್ಷೆಯಲ್ಲಿ ನಿಷೇಧಿಸಿದಂತೆ ವೈದ್ಯಕೀಯ ಪ್ರವೇಶಕ್ಕೆ ರಾಷ್ಟ್ರೀಯ ಪರೀಕ್ಷಾ ಮಂಡಳಿಯಿಂದ ಜರುಗಲಿರುವ ಅರ್ಹತೆ ಮತ್ತು ಪ್ರವೇಶ ಪರೀಕ್ಷೆ ಬಳೆ, ಮೂಗುತಿ, ಓಲೆ, ಕಾಲುಗೆಜ್ಜೆ ಮುಂತಾದವುಗಳನ್ನು ನಿಷೇಧಿಸಿರುವುದರಿಂದ ಪರೀಕ್ಷಾ ಭದ್ರತೆಗೆ ಸಂಬಂಧಿಸಿ ಏಕರೂಪದ ರಾಷ್ಟ್ರೀಯ ಭದ್ರತಾ ನೀತಿ ಜಾರಿಗೆ ಸಾಮಾಜಿಕ ಹೋರಾಟಗಾರರ ರವೀಂದ್ರ ನಾಯ್ಕ್ ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಇತ್ತೀಚೆಗೆ ಜರುಗಿದ ಕೇಂದ್ರ ಸರ್ಕಾರದ ರೈಲ್ವೆ ಮಂಡಳಿಯು ಮಂಗಳಸೂತ್ರ, ಜನಿವಾರ, ಬಂಗಾರದ ಆಭರಣ ನಿಷೇಧಿಸಿದ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ರೈಲ್ವೆ ಸಚಿವಾಲಯವು ಪೂರಕವಾದ ಆದೇಶ ಹೊರಡಿಸಿತ್ತು. ಮೇ 4ರಂದು ಜರುಗಲಿರುವ ವೈದ್ಯಕೀಯ ಪ್ರವೇಶಕ್ಕೆ ರಾಷ್ಟ್ರೀಯ ಪರೀಕ್ಷಾ ಮಂಡಳಿ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟಾಗುವ ಕಾಲುಗೆಜ್ಜೆ, ಮೂಗುತಿ, ಕಿವಿ ಓಲೆ, ಬಳೆ, ಸರ, ಲೋಹದ ಆಭರಣ ಮುಂತಾದವುಗಳನ್ನು ನೀಟ್ ಯುಜಿ 2025ರ ಮಾಹಿತಿ ಕೈಪಿಡಿಯಲ್ಲಿ ಉಲ್ಲೇಖಿಸಿದಂತಹ ವಸ್ತುಗಳನ್ನು ಪರೀಕ್ಷಾ ಕೊಠಡಿಯಿಂದ ನಿಷೇಧಿಸಲಾಗಿದೆ ಎಂದು ಪರೀಕ್ಷಾರ್ಥಿಗಳಿಗೆ ನೀಡಿದ ಪರೀಕ್ಷಾ ಪ್ರವೇಶ ಪತ್ರದಲ್ಲಿ ತಿಳಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ದೇಶದಲ್ಲಿ ಜರುಗುವ ಪ್ರವೇಶ ಪರೀಕ್ಷೆಗೆ ವ್ಯತಿರಿಕ್ತವಾದ ಆದೇಶ ಹಾಗೂ ಏಕರೂಪದ ಪರೀಕ್ಷಾ ಭದ್ರತಾ ನಿಯಮಗಳು ಇಲ್ಲದಿರುವುದರಿಂದ ಇಂತಹ ಗೊಂದಲಗಳು ಪದೇ ಪದೇ ಪುನರಾವರ್ತನೆಗೊಳ್ಳುತ್ತದೆ. ಕೇಂದ್ರ ಸರ್ಕಾರದ ನಿಯಮಾವಳಿಯಲ್ಲಿ ರಾಜ್ಯ ಸರ್ಕಾರ ಪ್ರವೇಶ ಪರೀಕ್ಷೆ ಜರುಗಿಸುವುದು ಅನಿವಾರ್ಯ. ಆದ್ದರಿಂದ ಕೇಂದ್ರ ಸರ್ಕಾರವು ರಾಷ್ಟ್ರೀಯ ಪರೀಕ್ಷಾ ನೀತಿಯ ಮೂಲಕ ಧಾರ್ಮಿಕ ಭಾವನೆಗೆ ಆತಂಕವಾಗದಂತೆ ಸಮಗ್ರವಾಗಿ ಅಧ್ಯಯನದೊಂದಿಗೆ ಹೊಸ ರಾಷ್ಟ್ರೀಯ ಪರೀಕ್ಷಾ ನೀತಿ ಜಾರಿಗೆ ತರುವುದು ಅನಿವಾರ್ಯ ಎಂದು ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ. Canara Plus News, Karwar.